মন চল নিজ নিকেতনে, সংসার বিদেশে বিদেশির বেশে ভ্রম কেন অকারণে, মন চল নিজ নিকেতনে।
ಓಂ ಶ್ರೀ ಗುರುಭ್ಯೋ ನಮಃ. VivekaVismaya ನೂರ ತೊಂಬತ್ತೆಂಟು. ಹಿಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸಿದ ಹಾಗೆ ಇದು VeerasanyasiVivekananda ಅನ್ನುವಂಥ ಪುಸ್ತಕದ ಕೊನೆಯ ಅಧ್ಯಾಯ, ಅಧ್ಯಾಯ ಇಪ್ಪತ್ತೆರಡು, ವಿಶ್ವದ ವೈಶಾಲ್ಯದೆಡೆಗೆ. ಸೋದರ ಸನ್ಯಾಸಿಗಳೆಲ್ಲರ ಸ್ನೇಹಪಾಶವನ್ನು ಕಡಿದುಕೊಂಡು ಈಗ ಸ್ವಾಮೀಜಿ ದೆಹಲಿಗೆ ಬಂದು ತಲುಪಿದ್ದಾರೆ. ಶತಮಾನಗಳಿಂದಲೂ ಕೂಡ ಹಿಂದೂ ಹಾಗೆ ಮೊಘಲರ ರಾಜದ ರಾಜರ ರಾಜಧಾನಿಯಾಗಿದ್ದಂತಹ ನಗರ ದೆಹಲಿ. ಅನೇಕ ಅನೇಕ ಚಾರಿತ್ರಿಕ ಘಟನೆಗಳ ತಾಣ ಆಗಿದ್ದಂಥದ್ದು ದೆಹಲಿ. ರಾಜ ಮಹಾರಾಜರ ಗೋರಿಗಳು, ಅರಮನೆಗಳು, ರಾಜವೈಭವದ ಅವಶೇಷಗಳು ಇದೆಲ್ಲವುದು ಇರುವಂಥದ್ದು ದೆಹಲಿಯಲ್ಲಿ. ಇದು ದೆಹಲಿಯನ್ನು ಭಾರತದ ಪುನಾ ಪುರಾತನ ರೋಮ್ ಅನ್ನೋ ಹಾಗೆ ಮಾಡಿದೆ. ಇಲ್ಲಿ ಬೀಸ್ತಿರುವಂತಹ ರಾಜತತ್ವ ಚಕ್ರಾಧಿಪತ್ಯದ ಗಾಳಿ ಅನ್ಬೋದು. ಈಗ ಇಲ್ಲಿಗೆ ಬಂದಿರುವಂತಹ ಸ್ವಾಮೀಜಿಯವ್ರದ್ದು ಕೂಡ ರಾಜ ಠೀವಿಯೇ. ಆದರೆ ಅವರ ಬಳಿ ಇರುವಂಥ ಸರ್ವಸ್ವ ಏನು ಗೊತ್ತೇನೋ? ಕೇವಲ ದಂಡ ಕಮಂಡಲ ಹಾಗೆ ಒಂದು ಪುಟ್ಟ ಗಂಟು ಮಾತ್ರ. ಇಲ್ಲಿ ಸ್ವಾಮಿ ವಿವೇಕಾನಂದರು ಸೇಠ್ ಶ್ಯಾಮ್ಲಾಲ್ ದಾಸ್ ಅನ್ನುವಂಥವನ ಅತಿಥಿಯಾಗಿ ಉಳ್ಕೊಂಡ್ರು. ಅವರು ದೆಹಲಿಯೆಲ್ಲ ಸುತ್ತಾಡಿ ನೋಡಬೇಕಾಗಿರುವಂತಹ ಸ್ಥಳಗಳೆಲ್ಲದನ್ನು ನೋಡಿದ್ರು. ದೆಹಲಿಯ ಮಾ ಮಹಾಚಕ್ರಾಧಿಪತ್ಯಗಳ ಅವಶೇಷಗಳು ಈ ಯುವ ಸನ್ಯಾಸಿಯ ಮನಃಪಟಲದ ಮೇಲೆ ಸಮಸ್ತ ಮಾನುಷ ವೈಭವಗಳ ಕ್ಷಣಭಂಗುರತೆ ಅನ್ನೋ ಹಾಗೆ ಮುದ್ರೆಯೊತ್ತಿತು. ಅಲ್ಲದೆ ಅನಾದಿಯಾದಂತಹ ಅನಂತವಾದ ಆತ್ಮನ ಚಿರ ಸಾಮ್ರಾಜ್ಯದ ಬಗೆಗಿನ ಅವರ ಶ್ರದ್ಧೆ ಇನ್ನೂ ಬಲಗೊಂಡಿತು. ನಮ್ಗೆ ಗೊತ್ತಿದೆ, ಸ್ವಾಮಿ ವಿವೇಕಾನಂದರ ಬಾಲ್ಯವನ್ನು ಒಮ್ಮೆ ಗಮನಿಸಿ ನೋಡಿದ್ರೆ Swamiji was very interested in subject history. ಸ್ವಾಮೀಜಿಗೆ ಇತಿಹಾಸವನ್ನು ಓದೋದು, ಇತಿಹಾಸವನ್ನು ಅಧ್ಯಯನ ಮಾಡುವಂಥದ್ದು, ಇತಿಹಾಸವನ್ನು ತಿಳ್ಕೊಳ್ಳೋದು ಅಂದರೆ ಬಹಳ ಆಸಕ್ತಿ ಇತ್ತು. ಈಗ ಒಂದೊಂದು ಜಾಗದಲ್ಲೂ ಕೂಡ ಭೇಟಿ ಇಡ್ತಾ ಸ್ವಾಮೀಜಿಯ ಶ್ರದ್ಧೆ ಮತ್ತಷ್ಟು ಮಗದಷ್ಟು ಬಲಗೊಳ್ತಾ ಇದೆ. ಸ್ವಾಮೀಜಿ ಸರ್ವಸಂಗ ಪರಿತ್ಯಾಗಿಯಾದಂತಹ ಸನ್ಯಾಸಿ ಹೌದು, ಜೊತೆ ಜೊತೆಗೆ ಉಜ್ವಲ ರಾಷ್ಟ್ರ ಪ್ರೇಮಿ ಕೂಡ ಆಗಿದ್ದರು. ಅವರೊಬ್ಬ ಇತಿಹಾಸಕಾರರೂ ಹೌದು ಅನ್ಬೋದು. ಸ್ವಾಮೀಜಿಯವರ ದೃಷ್ಟಿಗೆ ಈ ನಗರ ಭವ್ಯ ಭಾರತೀಯ ಸಂಸ್ಕೃತಿಯ ಸಾಂಕೇತಿಕವಾಗಿ ಕಾಣ್ತಾ ಇದೆ. ಒಂದೊಂದು ಗೋರಿಯನ್ನು ನೋಡಿದಾಗ ಕೂಡ ಒಂದೊಂದು ಅರಮನೆಯನ್ನು ಕೂಡ ಗಮನಿಸಿದಾಗ ಅವರ ಮನಸ್ಸಲ್ಲಿ ಹಲವಾರು ನೆನಪುಗಳನ್ನು, ಭಾವನೆಗಳನ್ನು ಹೊಮ್ಮಿಸ್ತಾ ಇದೆ. ಒಂದೊಂದು ದೃಶ್ಯವೂ ಕೂಡ ಸ್ವಾಮೀಜಿಗೆ ಒಂದೊಂದು ಪಾಠವನ್ನು ಕಲಿಸ್ತಾ ಇದೆ ಅನ್ಬೋದು. ಹೀಗೆ ಸ್ವಾಮೀಜಿ ದೆಹಲಿಯಲ್ಲಿ ಏಕಾಂಗಿಯಾಗಿ ಸುತ್ತಾಡ್ತಾ ತಮ್ಮ ಭಾವನೆಗಳಲ್ಲಿ, ಕಲ್ಪನೆಗಳಲ್ಲಿ, ಯೋಜನೆಗಳಲ್ಲಿ ಮುಳುಗಿದ್ದಾಗ ಅನಿರೀಕ್ಷಿತವಾಗಿ ಅವ್ರಿಗೆ ತಾವು ಮೀರತ್ತಿನಲ್ಲಿ ಬೀಳ್ಕೊಂಡಂತಹ ಗುರುಭಾಯಿಗಳ ಭೇಟಿಯಾಯಿತು. ಆ ಗುರುಬಾಯಿಗಳಿಗೂ ಕೂಡ ಇದು ಇಷ್ಟೇ ಅನಿರೀಕ್ಷಿತವಾಗಿತ್ತು ಅನ್ಬೋದು. ಅವ್ರಿಗೇನೋ ಸ್ವಾಮೀಜಿಯನ್ನು ಕಂಡು ತುಂಬ ಸಂತೋಷ ಆಯಿತು. ಆದರೆ ಅವರು ತಮ್ಮನ್ನು ಬೇಕು ಅಂತಲೇ ಹಿಂಬಾಲಿಸಿ ಬರ್ತಿದ್ದಾರೆ ಅನ್ನೋ ಭಾವ ಸ್ವಾಮೀಜಿ. ಇದೇ ಭಾವದಲ್ಲಿ ಸ್ವಾಮೀಜಿ ಅವರನ್ನು ಉದ್ದೇಶಿಸಿ ಹೇಳ್ತಾರೆ, ನೋಡಿ ನೋಡಿ, ನಾನಾಗಲೇ ನಿಮಗೆ ಸ್ಪಷ್ಟವಾಗಿ ಹೇಳಿಬಿಟ್ಟಿದ್ದೇನೆ, ನಾನು ಮಾಡಬೇಕಾಗಿರುವಂತಹ ಕೆಲಸ ತುಂಬ ಇದೆ, ಹಾಗಾಗಿ ಯಾರೂ ನನ್ನನ್ನು ಹಿಂಬಾಲಿಸಿ ಬರಬೇಡಿ ಅಂತ, ನನ್ನಷ್ಟಕ್ಕೆ ನನ್ನನ್ನು ಬಿಟ್ಬಿಡಿ ಅಂತ ಒತ್ತಿ ಹೇಳಿದ್ರು. ಈಗ ಮತ್ತೆ ಒತ್ತಿ ಹೇಳ್ತಾ ಇದ್ದೇನೆ, ನನ್ನ ಮಾತಿನ ಹಾಗೆ ನೀವು ನಡೆದುಕೊಳ್ಬೇಕು. ಈಗ ನಾನು ದೆಹಲಿಯಿಂದ ಹೊರಡ್ತಾ ಇದ್ದೇನೆ, ನನ್ನನ್ನು ನೀವು ಯಾರೂ ಹಿಂಬಾಲಿಸಿ ಬರ್ಕೂಡ್ದು. ಇನ್ನು ಇಷ್ಟರ ಮೇಲೂ ಯಾರಾದರೂ ಹಿಂಬಾಲಿಸಿ ಬಂದದ್ದೇ ಆದರೆ ಅವರು ಅಪಾಯಕ್ಕೆ ಸಿದ್ಧರಾಗಬೇಕು ಸಿದ್ಧರಾಗಬೇಕು ಸಿದ್ಧರಾಗಿರಬೇಕಾಗತ್ತೆ ಅಂದರು. ಅಷ್ಟೇ. ಯಾಕೆ ಅಂದರೆ ನಾನು ನನ್ನ ಎಲ್ಲ ಹಳೆಯ ಸಂಬಂಧಗಳನ್ನು ಕಡಿದುಕೊಂಡು ಬಿಡುವವನಿದ್ದೇನೆ ಅಂತ ಸ್ವಾಮೀಜಿ ಸ್ಪಷ್ಟೀಕರಿಸಿ ಹೇಳ್ತಾ ಇದ್ದಾರೆ. ಮುಂದುವರಿಸ್ತಾ ಹೇಳ್ತಾರೆ, ನನ್ನ ಆತ್ಮ ನನ್ನನ್ನು ಎಲ್ಲಿಗೆ ಕರೆದುಕೊಂಡು ಹೋದರೆ ಅಲ್ಲಿಗೆ ಹೋಗ್ತಾನೆ. ಅದು ಅರಣ್ಯವಾಗಿರಲಿ, ಮರುಭೂಮಿಯಾಗಿರಲಿ, ಜನರ ದಟ್ಟಣೆಯಿಂದ ಕೂಡಿದಂತಹ ನಗರವಾಗಿರಲಿ, ಎಲ್ಲೆಂದ್ರಿ ಅಂದ ಅಲ್ಲಿಗೆ ನಾನು ಹೊರಟು ಬಿಡ್ತೇನೆ, ಇದೋ ನಾ ಹೊರಟೆ ಅಂತ ಹೇಳಿದ್ರು. ಅವರ ಮಾತಲ್ಲಿ ವ್ಯಕ್ತವಾದಂತಹ ದೃಢ ನಿರ್ಧಾರವನ್ನು ಕಂಡಂಥ ಸೋದರ ಸನ್ಯಾಸಿಗಳೆಲ್ಲ ನಿಜಕ್ಕೂ ಕೂಡ ಈಗ ಆಶ್ಚರ್ಯಚಕಿತರಾಗ್ಬಿಟ್ಟಿದ್ದಾರೆ. ಆಶ್ಚರ್ಯಚಕಿತರಾಗಿ ಹೇಳ್ತಾರೆ. ಏನು ಹೇಳಿದ್ರು ಅದನ್ನು ಮುಂದಿನ ಧ್ವನಿಯ ತುಣುಕಿನಲ್ಲಿ ಗಮನಿಸೋಣ. ಜಯರಾಮಕೃಷ್ಣ.